ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಹೋರಾಟಗಾರರಿಗೆ ಒಂದು ದೊಡ್ಡದಾದ ಎಚ್ಚರಿಕೆಯನ್ನ ನೀಡಿದ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ. ಕಳೆದ ದಿನ ನಡೆದ ರೌಡಿ ಶೀಟರ್ ಪರೇಡ್ನಲ್ಲಿ ಸಂಘಟನೆಗಳು ಪ್ರತಿಭಟನೆ ಹೆಸರಿನಲ್ಲಿ ನ್ಯೂಸೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಅನವಶ್ಯಕವಾಗಿ ಜನರಿಗೆ ತೊಂದರೆ ಕೊಡುವುದು, ಪರವಾನಗಿಯನ್ನ ಪಡೆಯದೆ ಪ್ರತಿಭಟನೆ ಮಾಡುವುದು, ನಗರವನ್ನು ಬಂದ್ ಮಾಡುವುದರ ಕುರಿತಲ್ಲಿ ಮಾಡುವವರು ಹೆಚ್ಚಾಗಿದ್ದಾರೆ. ಮಾರ್ಕೆಟ್ ಪೊಲೀಸ್ ಲಿಮಿಟ್ ಬರುತ್ತೆ, ತಾವು ಇದನ್ನು ಎಚ್ಚರಿಸಬೇಕು. ಈ ರೀತಿ ಮಾಡುವವರ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ತಿಳಿಸಿದರು.
ಬ್ಲಾಕ್ ಮಾಡ್ತೇವೆ ಅಂತ ನ್ಯೂಸೆನ್ಸ್ ಮಾಡುವವರು ಸುಮಾರು ಜನರಿದ್ದಾರೆ. ನಿಮ್ಮ ಮಾರ್ಕೆಟ್ ಲಿಮಿಟ್ಸ್ಗೆ ಡಿ ಸಿ ಆಫೀಸು ಎಲ್ಲ ಪ್ರಭುತ್ವ ಕಚೇರಿಗಳು ಬರ್ತವೆ, ಸರ್ಕಾರ ಕಚೇರಿಗಳು. ಅಲ್ಲಿ ಒಂದು ನ್ಯೂಸೆನ್ಸ್ ಮಾಡುವವರು ಸುಮಾರು ಜನರಿದ್ದಾರೆ. ಪ್ರಜಾಪ್ರಭುತ್ವ ಪದ್ಧತಿಯಲ್ಲಿ ಹೋರಾಟ ಮಾಡಿದರೆ ಮಾಡಲಿ, ಕಾನೂನು ಬಾಹಿರವಾಗಿ ಪರ್ಮಿ ಪರ್ಮಿಷನ್ ತಗೊಳ್ಳದೆ, ಯಾವ ಪರವಾನಗಿ ಇಲ್ಲದೆ ರೋಡ್ ಮೇಲೆ ಸೇರ್ಕೊಂಡು ನ್ಯೂಸೆನ್ಸ್ ಮಾಡೋರು ಎಲ್ಲರ ಮೇಲೆ ರೌಡಿ ಶೀಟ್ ಓಪನ್ ಮಾಡಿ. ಪ್ರತಿಭಟನೆ ಹೆಸರು ಹೇಳಿಕೊಂಡು ಜನರಿಗೆ ತೊಂದರೆ ಮಾಡುವವರ ಮೇಲೇನು ರೌಡಿ ಶೀಟ್ಸ್ ಓಪನ್ ಮಾಡಿ. ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ರೋಡ್ ಬ್ಲಾಕ್ ಮಾಡ್ತೇವೆ, ಒಂದು ಎರಡು ಜನ ಬಜಾರ್ ಬ್ಲಾಕ್ ಮಾಡ್ತೇವೆ ಅಂತ ನ್ಯೂಸೆನ್ಸ್ ಮಾಡುವವರು ಸುಮಾರು ಜನರಿದ್ದಾರೆ. ನಿಮ್ಮ ಮಾರ್ಕೆಟ್ ಲಿಮಿಟ್ಸ್ಗೆ ಡಿ ಸಿ ಆಫೀಸು ಎಲ್ಲ ಪ್ರಭುತ್ವ ಕಚೇರಿಗಳು ಬರ್ತವೆ, ಸರ್ಕಾರ ಕಚೇರಿಗಳು. ಅಲ್ಲಿಗೆ ಒಂದು ನ್ಯೂಸೆನ್ಸ್ ಮಾಡುವವರು ಸುಮಾರು ಜನರಿದ್ದಾರೆ. ಪ್ರಜಾಪ್ರಭುತ್ವ ಪದ್ಧತಿಯಲ್ಲಿ ಹೋರಾಟ ಮಾಡಿದರೆ ಮಾಡಲಿ, ಕಾನೂನು ಬಾಹಿರವಾಗಿ ಪರ್ಮಿ ಪರ್ಮಿಷನ್ ತಗೊಳ್ಳದೆ, ಯಾವ ಪರವಾನಗಿ ಇಲ್ಲದೆ ರೋಡ್ ಮೇಲೆ ಸೇರ್ಕೊಂಡು ನ್ಯೂಸೆನ್ಸ್ ಮಾಡೋರು ಎಲ್ಲರ ಮೇಲೆ ರೌಡಿ ಶೀಟ್ ಓಪನ್ ಮಾಡಿ.
ಮಾದಿಗ ಮುಖಂಡರಾದ ಭಾಸ್ಕರ್ ಪ್ರಸಾದ್ ಅವರು ಕಳೆದ ದಿನ ಬೀದರ್ಗೆ ಆಗಮಿಸಿದ ದಿನದಂದು ಮಾದಿಗ ಸಂಘಟನೆಯ ಹೋರಾಟಗಾರರು ಫರ್ಡಾನಿಸ್ ಹಿಪ್ಪಳಗಾಂವ್ ಅವರು ಪೊಲೀಸ್ ಇಲಾಖೆ ಕುರಿತು ಒಂದಿಷ್ಟು ಮಾತುಗಳನ್ನು ಆಡ್ತಾರೆ. ಏನಪ್ಪ ಆ ಮಾತು ಅಂದರೆ, ನಾವು ಯಾವುದೇ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಹೋರಾಟ ಮಾಡುವವರ ಮೇಲೆ ನೀವು ಯಾಕೆ ರೌಡಿ ಶೀಟರ್ನ ಹಾಕ್ತಾ ಇದ್ದೀರಿ? ಕೊಲೆ ಮಾಡಿದವರನ್ನು ಬಿಡ್ತೀರಿ, ನ್ಯಾಯಕ್ಕಾಗಿ ಹೋರಾಡುವವರ ಮೇಲೆ ರೌಡಿ ಶೀಟರನ್ನು ಹಾಕ್ತೀರಿ ಎನ್ನುವ ಮಾತು ಫರ್ಡಾನಿಸ್ ಹಿಪ್ಪಳಗಾಂವ್ ಅವರು ಅವತ್ತಿನ ದಿವಸ ಹೇಳಿದರು. ಮುಂದಿನ ದಿನದಲ್ಲಿ ಪ್ರತಿಭಟನಾಕಾರರ ಮೇಲೆ ಎಷ್ಟೆಲ್ಲ ನಿಗಾವನ್ನ ಇಡ್ತಾರೆ ಅನ್ನೋದು ನೋಡಬೇಕಾಗಿದೆ.
ರಾಬ್ರಿ ಮಾಡ್ರಿ ಬಿಡ್ತೀರಿ, ಕಳ್ಳಂಟಿಕೆ ಮಾಡ್ರಿ ಬಿಡ್ತೀರಿ, ಹೋರಾಟಗಾರ ಮೇಲೆ ರೌಡಿ ಶೀಟ್ ಹಾಕ್ತಾ ಇದ್ರಿ. ನಾ ದಯವಿಟ್ಟು ಪೊಲೀಸ್ ವರಿಷ್ಠಾಧಿಕಾರಿ ಹೇಳ್ತಾ ಇದ್ದೀನಿ, ನಾವ್ಯಾರು ಕೂಡ ರೌಡಿಗಳಲ್ಲ, ನಾವ್ಯಾರು ರಾಬರಿ ಮಾಡ್ರಲ್ಲ, ನಾವ್ಯಾರು ಕಳ್ಳಂಟಿಕೆ ಮಾಡ್ರಲ್ಲ. ನಮ್ಮ ಹಕ್ಕಿಗಾಗಿ ಒಳ ಮೀಸಲಾತಿಗೆ ಹೋರಾಟ ಮಾಡೋ ಮೇಲೆ ತಾವು ರೌಡಿ ಶೀಟ್ ಹಾಕ್ತಾ ಇದ್ರಿ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಯಾರು ಗುಂಡಾದ್ರ, ಯಾರು ರೌಡಿ ಆದ್ರ ಅಂತರಿಗೆ ಪರೀಕ್ಷಿಸ್ರಿ, ಅಂತರಿಗೆ ಗುರ್ತಿಸಿ ಅಂತರ ಮೇಲೆ ರೌಡಿ ಶೀಟ್ ಹಾಕ್ರಿ. ಇವತ್ತು ಮಾದಿ ದಂಡದಲ್ಲಿ ಕಾರ್ಯಕರ್ತರು ಇಪ್ಪತ್ತೆಂಟು ಜನ ಎಲ್ಲರೂ ಓದೋ ಹುಡುಗರು ಅದ್ರ, ಎಲ್ಲ ಡಬಲ್ ಗ್ರಾಜುಯೇಟ್ ಅದಾರ. ಅಂತರ ಮೇಲೆ ಒಳ ಮೀಸಲಾತಿ ಹೋರಾಟಗಾರ ಮೇಲೆ ತಾವು ರೌಡಿ ಶೀಟ್ ಹಾಕಿರ್ತಾವ, ದಯವಿಟ್ಟು ವಾಪಸ್ ತಗೋಬೇಕಂತೇಳಿ ನಾನು ಪೊಲೀಸರಿಗೆ ಮನವಿ ಮಾಡ್ತೀನಿ. ಇನ್ನೊಂದು ವಿಷಯ ನನ್ನ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.